ಮಧ್ಯಪ್ರಾಚ್ಯ ಹಿಂದೆಂದಿಗಿಂತಲೂ ಉದ್ವಿಗ್ನಗೊಂಡಿದೆ. ಇಷ್ಟು ದಿನ ಹಮಾಸ್ ಅನ್ನು ಟಾರ್ಗೆಟ್ ಮಾಡಿದ್ದ ಇಸ್ರೇಲ್ ಸೇನೆ ಈಗ ಹೆಜ್ಬುಲ್ಲಾವನ್ನು ಗುರಿಯಾಗಿಸಿಕೊಂಡಿದೆ. ಸಾಮೂಹಿಕ ಪೇಜರ್, ವಾಕಿಟಾಕಿಗಳ ಸ್ಫೋಟಗಳಿಂದ ಚೇತರಿಸಿಕೊಳ್ಳುವ ಮುನ್ನವೇ ಹೆಜ್ಬುಲ್ಲಾಗೆ ಇಸ್ರೇಲ್ ಬಿಗ್ ಶಾಕ್ ನೀಡಿದೆ. ಗುರುವಾರ ದಕ್ಷಿಣ ಲೆಬನಾನ್ನ ಮೇಲೆ ಡೆಡ್ಲಿ ಏರ್ ಸ್ಟ್ರೈಕ್ ನಡೆಸಿರುವ ಇಸ್ರೇಲ್ ಸೇನೆ ಹೆಜ್ಬುಲ್ಲಾಗೆ ಸೇರಿದ್ದ ನೂರು ರಾಕೆಟ್ ಲಾಂಚರ್ಗಳನ್ನು ನಾಶಪಡಿಸಿದೆ. ಇಸ್ರೇಲ್ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳುವುದಾಗಿ ಹೆಜ್ಬುಲ್ಲಾ ನಾಯಕ ಹಸನ್ ನಸ್ರಲ್ಲಾ ಪ್ರತಿಜ್ಞೆ ಮಾಡಿದ ಬೆನ್ನಲ್ಲೇ ಈ ದಾಳಿ ನಡೆದಿದ್ದು ಮಧ್ಯಪ್ರಾಚ್ಯ ಹೊತ್ತಿ ಉರಿಯುತ್ತಿದೆ. ಪೇಜರ್, ವಾಕಿಟಾಕಿ ಬ್ಲಾಸ್ಟ್ನಿಂದ ಕಂಗೆಟ್ಟಿದ್ದ ಹೆಜ್ಬುಲ್ಲಾಗೆ ಬಿಗ್ ಶಾಕ್. ಲೆಬನಾನ್ ಮೇಲೆ ಇಸ್ರೇಲ್ ದಾಳಿ, ರಾಕೆಟ್ ಲಾಂಚರ್ಗಳು ಒಡಿಸ್. ಹೆಜ್ಬುಲ್ಲಾ ಉಗ್ರರ ಪೇಜರ್ ಹಾಗೂ ವಾಕಿಟಾಕಿ ಸ್ಫೋಟಗಳ ಹಿಂದೆ ಇಸ್ರೇಲ್ ಕೈವಾಡ ಇದೆ ಎನ್ನಲಾಗಿದೆ. ಇದರಿಂದ ಕೊತ ಕೊತ ಕುದಿಯುತ್ತಿರುವ ಹೆಜ್ಬುಲ್ಲಾ ಇಸ್ರೇಲ್ ವಿರುದ್ಧ ಪ್ರತೀಕಾರಕ್ಕೆ ಸಜ್ಜಾಗಿತ್ತು. ಹೆಜ್ಬುಲ್ಲಾ ನಾಯಕ ಹಸನ್ ನಸ್ರುಲ್ಲಾ ಇಸ್ರೇಲ್ ವಿರುದ್ಧ ಸೇಡು ತೀರಿಸಿಕೊಳ್ಳುವುದಾಗಿ ಘೋಷಣೆ ಕೂಡ ಮಾಡಿದ್ದರು. ಆದರೆ ಅದಾಗಿ ಒಂದೇ ದಿನದಲ್ಲಿ ಇಸ್ರೇಲ್ ಸೇನೆ ದಕ್ಷಿಣ ಲೆಬನಾನ್ ಮೇಲೆ ಮಾರಕ ವೈಮಾನಿಕ ದಾಳಿ ನಡೆಸಿದೆ. ಸಾವಿರ ರಾಕೆಟ್ ಬ್ಯಾರೆಲ್ಗಳನ್ನು ಹೊಂದಿದ್ದ ನೂರು ರಾಕೆಟ್ ಲಾಂಚರ್ಗಳನ್ನು ನಾಶಪಡಿಸಿದೆ. ಕೇವಲ ಲಾಂಚರ್ಗಳ ಮಾತ್ರವಲ್ಲದೆ ಹೆಜ್ಬುಲ್ಲಾ ಕಟ್ಟಡಗಳು ಹಾಗೂ ಸಶಸ್ತ್ರಗಳ ಡಿಪೋವನ್ನು ಕೂಡ ನಾಶಪಡಿಸಲಾಗಿದೆ. ಲೆಬನಾನ್ ಮತ್ತು ಸಿರಿಯಾದಲ್ಲಿ ಹೆಜ್ಬುಲ್ಲಾ ಬಂಡುಕೋರರ ಪೇಜರ್ಗಳು ಮತ್ತು ವಾಕಿಟಾಕಿಗಳನ್ನು ಸ್ಫೋಟಿಸಿ ಮೂವತ್ತೇಳು ಮಂದಿ ಸಾವನ್ನಪ್ಪಿ ಮೂರು ಸಾವಿರ ಮಂದಿ ಗಾಯಗೊಂಡಿದ್ದಾರೆ. ಇದರ ಬೆನ್ನಲ್ಲೇ ಮಾತನಾಡಿದ ಹಸನ್ ನಸ್ರಲ್ಲಾ, ಇಸ್ರೇಲ್ ಎಲ್ಲ ಕೆಂಪು ಗೆರೆಗಳನ್ನು ದಾಟಿದೆ. ಇದಕ್ಕೆ ಹೆಜ್ಬುಲ್ಲಾ ಪ್ರತೀಕಾರವನ್ನು ತೀರಿಸಿಕೊಂಡೇ ತೀರಿಸಿಕೊಳ್ಳುತ್ತದೆ. ಪ್ಯಾಲೆಸ್ತೈನ್ಗೆ ಬೆಂಬಲ ನೀಡುವುದನ್ನು ಮುಂದುವರಿಸುತ್ತೇವೆ. ಭದ್ರತೆ ಮತ್ತು ಮಾನವೀಯತೆಯ ದೃಷ್ಟಿಯಿಂದ ಇದು ದೊಡ್ಡ ಹೊಡೆತವಾಗಿದೆ. ಆದರೆ ನಮ್ಮ ಸಂಘಟನೆಯನ್ನು ನಾಶಪಡಿಸಲು ಅವರಿಂದ ಆಗಿಲ್ಲ, ಆಗಲ್ಲ ಎಂದು ಹೇಳಿದ್ದರು. ಈ ಮೂಲಕ ಇಸ್ರೇಲ್ಗೆ ಬಿಗ್ ಎಚ್ಚರಿಕೆಯನ್ನು ನೀಡಿದ್ದರು. ಇಸ್ರೇಲ್ ವಿರುದ್ಧ ಹೆಜ್ಬುಲ್ಲಾ ಪ್ರತೀಕಾರದ ದಾಳಿ ಘೋಷಣೆ. ಮಧ್ಯಪ್ರಾಚ್ಯದಲ್ಲಿ ಶಾಂತಿ ಸ್ಥಾಪನೆಗೆ ಅಮೆರಿಕ, ಬ್ರಿಟನ್ ಒತ್ತಾಯ. ಇಸ್ರೇಲ್ ಊಹಿಸಲೂ ಆಗದ ರೀತಿಯಲ್ಲಿ ದಾಳಿ ನಡೆಸುತ್ತೇವೆ ಎಂದು ಹಸನ್ ನಸ್ರಲ್ಲಾ ವಾರ್ನಿಂಗ್ ನೀಡಿದ್ದಾರೆ. ನಸ್ರಲ್ಲಾ ಭಾಷಣದ ವೇಳೆಯೇ ಇಸ್ರೇಲಿ ಫೈಟರ್ ಜೆಟ್ಗಳು ಬೈರೂತ್ನಲ್ಲಿ ಘರ್ಜನೆ ಮಾಡಿದ್ದವು. ಇದರಿಂದ ಟಿವಿ ತರಂಗಗಳ ಮೇಲೆಯೂ ಪರಿಣಾಮ ಬೀರಿ ನಸ್ರಲ್ಲಾ ಭಾಷಣಕ್ಕೆ ಅಡ್ಡಿಯಾಗಿತ್ತು. ಇಸ್ರೇಲ್ನ ರಕ್ಷಣಾ ಸಚಿವ ಯೋವ್ ಗ್ಯಾಲೆಂಟ್ ಯುದ್ಧದಲ್ಲಿ ಹೊಸ ಹಂತ ಶುರುವಾಗಿದೆ. ಗಾಜಾದಿಂದ ಲೆಬನಾನ್ನ ಕಡೆ ಇಸ್ರೇಲ್ಗೆ ತನ್ನ ಸೇನೆಯನ್ನು ವಿಸ್ತರಿಸುತ್ತದೆ ಎಂದು ಹೇಳಿದ ಬೆನ್ನಲ್ಲೇ ಈ ದಾಳಿ ನಡೆದಿದೆ. ಇಸ್ರೇಲ್ ದಾಳಿ ಬೆನ್ನಲ್ಲೇ ಅಮೆರಿಕ ಹಾಗೂ ಬ್ರಿಟನ್ ಶಾಂತಿ ಸ್ಥಾಪನೆಗಾಗಿ ಒತ್ತಾಯಿಸಿವೆ. ತುರ್ತು ರಾಜತಾಂತ್ರಿಕ ಪರಿಹಾರವನ್ನು ಸಾಧಿಸಬೇಕಿದೆ ಎಂದು ಶ್ವೇತಭವನ ಹೇಳಿದ್ದರೆ, ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ನಡುವೆ ತಕ್ಷಣದ ಕದನದ ವಿರಾಮಕ್ಕೆ ಬ್ರಿಟನ್ ಕರೆ ನೀಡಿದೆ.
ಒಟ್ಟಿನಲ್ಲಿ ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ನಡುವಿನ ಸಂಘರ್ಷ ಜಗತ್ತಿಗೆ ಮತ್ತಷ್ಟು ಆತಂಕ ಮೂಡಿಸಿದೆ. ಯುದ್ಧದ ಗತಿಯನ್ನು ಹೊಸ ದಿಕ್ಕಿಗೆ ಇಸ್ರೇಲ್ ತಿರುಗಿಸಿದ್ದು, ಹಮಾಸ್ ಬಳಿಕ ಹೆಜ್ಬುಲ್ಲಾವನ್ನು ಟಾರ್ಗೆಟ್ ಮಾಡಿದೆ. ನಿರಂತರವಾಗಿ ದಾಳಿಯಿಂದ ಕಣ್ಣು ಕೆಂಪಗೆ ಮಾಡಿಕೊಂಡಿರುವ ಹೆಜ್ಬುಲ್ಲಾ ಮುಂದೆ ದಾಳಿ ನಡೆಸುತ್ತೋ ಅಥವಾ ಸುಮ್ಮನಾಗುತ್ತೋ ಎಂಬುದನ್ನು ಕಾದು ನೋಡಬೇಕಿದೆ.